ನಮಸ್ತೆ ಸ್ನೇಹಿತರೆ.
ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದಮ್ಮ, ನಾಯಿಗಿಂತ ಕಡೆಯಾಗಿ ಹೋಯಿತು ನನ್ನ ಬಾಳು ಕೇಳಮ್ಮ. ನಾಯಿಗಿಂತ ಕಡೆಯಾಗಿ ಹೋಯಿತು ನನ್ನ ಬಾಳು ಕೇಳಮ್ಮ. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದಮ್ಮ, ನಾಯಿಗಿಂತ ಕಡೆಯಾಗಿ ಹೋಯಿತು ನನ್ನ ಬಾಳು ಕೇಳಮ್ಮ. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದಮ್ಮ, ನಾಯಿಗಿಂತ ಕಡೆಯಾಗಿ ಹೋಯಿತು ನನ್ನ ಬಾಳು ಕೇಳಮ್ಮ. ಬಹಳ ಮಕ್ಕಳ ಬಡತನ ಸಂಸಾರ ನನ್ನ ನಸೆಪದಾಗ, ಏನು ಮಾಡುವುದು ಬರೆದು ಕಳಿಸ್ಯಾನ ಕರುಣೆ ಇಲ್ಲ ಶಿವಗ. ಸಿರಿಯ ತವರಿಗೆ ತುತ್ತುಗೋಳಿಗೆ ನಾ ಹೋಗಿರಲಿಲ್ಲ, ಸಿರಿಯ ತವರಿಗೆ ತುತ್ತುಗೋಳಿಗೆ ನಾ ಹೋಗಿರಲಿಲ್ಲ. ಕರುಳು ತಡೆಯದೆ ಅಣ್ಣನ ನೋಡಲು ಹೊರಟು ಬಂದೆನಲ್ಲ, ಹೊರಟು ಬಂದೆನಲ್ಲ. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದಮ್ಮ, ನಾಯಿಗಿಂತ ಕಡೆಯಾಗಿ ಹೋಯಿತು ನನ್ನ ಬಾಳು ಕೇಳಮ್ಮ. ಕೈಯಾಗ ಒಂದು ಬಗಲಾಗ ಒಂದು ಕೂಸನು ಕಟ್ಟಿಕೊಂಡು, ಹರಗರಿಯುತ ಉಸಿರು ಹಾಕುತ್ತ ಬಂದಿಹೆ ನಡಕೊಂಡು. ತೌರಿನ ಹೊಸ್ತಿಲು ತುಳಿಯದರೊಳಗ ಅಣ್ಣನ ಹೆಂಡತಿಯು, ತೌರಿನ ಹೊಸ್ತಿಲು ತುಳಿಯದರೊಳಗೆ ಅಣ್ಣನ ಹೆಂಡತಿಯು, ಕಂಡಾರು ಕಾಣದಂಗ ಒಳಗೆ ಹೋದಳು ಮೂತಿ ತಿರುವಿಕೊಂಡು, ಮೂತಿ ತಿರುವಿಕೊಂಡು. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದಮ್ಮ, ನಾಯಿಗಿಂತ ಕಡೆಯಾಗಿ ಹೋಯಿತು ನನ್ನ ಬಾಳು ಕೇಳಮ್ಮ, ನನ್ನ ಬಾಳು ಕೇಳಮ್ಮ.
ನೆತ್ತಿಯ ಮ್ಯಾಲ ಬಿಸಿಲು ಬಂದೀತು ಮಕ್ಕಳು ಚಡಪಡಿಸಿ, ನೀರಿಗಾಗಿ ಕಣ್ಣೀರು ಹಾಕುತ್ತಾ ಅತ್ತವು ತಳಮಳಸಿ. ಹುಟ್ಟಿ ಬೆಳೆದ ನನ್ನ ತವರಲಿ ಇಂದು ನೀರಿಗೂ ಗತಿ ಇಲ್ಲ. ಹುಟ್ಟಿ ಬೆಳೆದ ನನ್ನ ತವರಲಿ ಇಂದು ನೀರಿಗೂ ಗತಿ ಇಲ್ಲ. ಬಾ ನನ್ನ ಮಗಳೇ ಯಾವಾಗ ಬಂದೆ ಎನ್ನುವ ಕರುಳಿಲ್ಲ, ಎನ್ನುವ ಕರುಳಿಲ್ಲ. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದಮ್ಮ, ನಾಯಿಗಿಂತ ಕಡೆಯಾಗಿ ಹೋಯಿತು ನನ್ನ ಬಾಳು ಕೇಳಮ್ಮ, ನನ್ನ ಬಾಳು ಕೇಳಮ್ಮ. ಕೆಲಸದ ಮ್ಯಾಲೆ ಹೋಗಿದ್ದ ಅಣ್ಣಯ್ಯ ಮನೆಗೆ ಬಂದಿದ್ದ, ದಿಕ್ಕು ಇಲ್ಲದ ತಂಗಿಯ ನೋಡಿ ಬಿಕ್ಕುತ ನಿಂತಿದ್ದ. ಮನಸ್ಸು ಒಳಗೆ ಕಾಲಿಡಬೇಡೆಂದರು ಹಸಿದ ಮಕ್ಕಳನ್ನು ನೋಡಿ, ಮನಸ್ಸು ಒಳಗೆ ಕಾಲಿಡಬೇಡೆಂದರು ಹಸಿದ ಮಕ್ಕಳನ್ನು ನೋಡಿ. ಹೊಲ್ಲದ ಮನಸ್ಸಲ್ಲಿ ಒಳಗೆ ಹೋದೆನು ಅಣ್ಣನ ಜೊತೆಗೂಡಿ, ಅಣ್ಣನ ಜೊತೆಗೂಡಿ. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದಮ್ಮ, ನಾಯಿಗಿಂತ ಕಡೆಯಾಗಿ ಹೋಯಿತು ನನ್ನ ಬಾಳು ಕೇಳಮ್ಮ, ನನ್ನ ಬಾಳು ಕೇಳಮ್ಮ. ಒಳಗೆ ಹೋದ ಅಣ್ಣಗೆ ಅತ್ತಿಗೆ ಕಿವಿಯಾಗ ಹೇಳ್ಯಾಳ, ಬಾಯಿ ಮುಚ್ಚಿಸುವ ಪೌಡ್ರ್ ಹಂಗ ಆಕೆ ತಲೆಯಾಗ ತುಂಬ್ಯಾಳ. ಗಂಡ ಹೆಂಡಿರು ಉಂಡ ಹೆಂಜಲ ಮಕ್ಕಳಿಗೆ ಕೊಡುವಾಗ, ಗಂಡ ಹೆಂಡಿರು ಉಂಡ ಹೆಂಜಲ ಮಕ್ಕಳಿಗೆ ಕೊಡುವಾಗ, ತಾಯಿ ಇದ್ದರೆ ನನಗೆ ಈ ಗತಿ ಬರುತ್ತಲೇ ಇರಲಿಲ್ಲ, ಬರುತ್ತಲೇ ಇರಲಿಲ್ಲ. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದಮ್ಮ, ನಾಯಿಗಿಂತ ಕಡೆಯಾಗಿ ಹೋಯಿತು ನನ್ನ ಬಾಳು ಕೇಳಮ್ಮ. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದಮ್ಮ, ನಾಯಿಗಿಂತ ಕಡೆಯಾಗಿ ಹೋಯಿತು ನನ್ನ ಬಾಳು ಕೇಳಮ್ಮ, ನನ್ನ ಬಾಳು ಕೇಳಮ್ಮ.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.